ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಮಂಜುನಾಥ ಸ್ವಾಮಿ ಕಿ, ಬೋಲೋ ಚಂದ್ರನಾಥ ಭಗವಾನ್ ಕಿ, ಬೋಲೋ ಅಣ್ಣಪ್ಪ ಸ್ವಾಮಿ ಕಿ. ಕೂತ್ಕೊಳ್ಳಿ. ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದಂತಹ ಶ್ರೀ ಮಂಜುನಾಥ ಸ್ವಾಮಿಗೆ ಶಿರಸ ನಮಿಸಿ, ಕ್ಷೇತ್ರದ ಎಲ್ಲ ದೇವತೆಗಳಿಗೆ ವಂದಿಸಿ, ಪರಮ ಪೂಜ್ಯ ಕಾವಂತರಿಗೆ, ಮಾತೃಶ್ರೀ ಅಮ್ಮನವರಿಗೆ, ಗೌರವಾನ್ವಿತ ಹರ್ಷಣ್ಣವರಿಗೆ ವಂದಿಸಿ, ಕ್ಷೇತ್ರ ಪರಿಚಯದ ಬಗ್ಗೆ, ಕ್ಷೇತ್ರ ಅಂತ ಹೇಳಿದ್ರೆ ವಿಶಾಲವಾದಂತಹ ಸಾಗರದ ಹಾಗೆ ತೊಂಬತ್ತು ಶೇಕಡ ನಮ್ಮ ಆತ್ಮೀಯರಾದಂತಹ ಶ್ರೀಯುತ ವೀರಣ್ಣ ಶೆಟ್ಟಿಯವರು ಮಾಹಿತಿ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಇನ್ನು ಹತ್ತು ಪರ್ಸೆಂಟ್ ಮಾತ್ರ ನನ್ನದಿದೆ. ಯಾಕೆ ಈ ಕ್ಷೇತ್ರ ಪರಿಚಯವನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ, ನೀವೆಲ್ಲ ಭಜನಾ ಕಮ್ಮಟಕ್ಕೆ ಶಿಬಿರಾರ್ಥಿಗಳಾಗಿ ಬಂದಿದ್ದೀರಿ. ನಿಮ್ಮ ನಮ್ಮ ಸಂಬಂಧ ಎಂಟು ದಿವಸ ಮಾತ್ರ ಅಲ್ಲ, ಕ್ಷೇತ್ರದ ರಾಯಭಾರಿಗಳಾಗಿ ನಿಮ್ಮ ಊರಿಗೆ ಹೋದಾಗ ಕ್ಷೇತ್ರದ ಪರಿಚಯವನ್ನು ನಿಮ್ಮ ಹಳ್ಳಿಯಲ್ಲಿ ನೀವು ಮಾಡಬೇಕು. ಅದಕ್ಕಾಗಿ ನಾವು ಕ್ಷೇತ್ರ ಪರಿಚಯವನ್ನು ಮಾಡಿದ್ದೇವೆ. ಪ್ರೀತಿಯ ಎಲ್ಲ ಬಂಧುಗಳೇ, ಅತಿ ಶೀಘ್ರವಾಗಿ ನನ್ನ ಮಾಹಿತಿಯನ್ನು ಮುಗಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಕೈಲಾಸದಲ್ಲಿ ಪರಮೇಶ್ವರ ಭಗವಂತ ಕೂತಿದ್ರು ತನ್ನ ಮಡದಿಯಾದಂತಹ ಪಾರ್ವತಿಯೊಂದಿಗೆ. ಆ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಬರ್ತಾರೆ. ಬಂದ ಮೇಲೆ ಆ ದೇವರಲ್ಲಿ, ಈಶ್ವರ ದೇವರಲ್ಲಿ ಹೇಳ್ತಾರೆ, ಕಲಿಯುಗ, ಈ ಕಲಿಯುಗದಲ್ಲಿ ಧರ್ಮವೇ ಇಲ್ಲ, ಹಾಗಾಗಿ ಕರ್ಮಭೂಮಿಯಾದಂತಹ ಆ ಭೂಲೋಕದಲ್ಲಿ ಧರ್ಮ ಎಲ್ಲಿಯೂ ಕೂಡ ಕಾಣ್ತಾ ಇಲ್ಲ, ಸತ್ಯ ಎಲ್ಲಿಯೂ ಕೂಡ ಕಾಣ್ತಾ ಇಲ್ಲ, ಎಲ್ಲ ಅನ್ಯಾಯವನ್ನೇ ನಾವು ಕಾಣ್ತಾ ಇದ್ದೇವೆ. ಹಾಗಾದರೆ ಈ ಭೂಮಿಯಲ್ಲಿ ಸತ್ಯವಂತರನ್ನು ಹುಡುಕುವುದು ಹೇಗೆ, ಧರ್ಮಾತ್ಮರನ್ನು ಹುಡುಕುವುದು ಹೇಗೆ, ಅಥವಾ ಸತ್ಯ ಧರ್ಮದ ಕಾಯಕದಲ್ಲಿ ಅವರು ನಡೆಯುವ ಹಾಗೆ ಪ್ರೇರಣೆ ಕೊಡುವುದು ಹೇಗೆ? ಹಾಗಾಗಿ ಅದಕ್ಕಾಗಿ ಇದನ್ನ ಇದರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಬೇಕು ಅಂತ ಹೇಳಿದಾಗ ಅಲ್ಲೆಲ್ಲ ಇದ್ರು ಒಟ್ಟಿಗೆ. ಕೈಲಾಸ ಅಂತ ಹೇಳಿದ್ರೆ ಅಲ್ಲಿ ಎಲ್ಲರೂ ಇರ್ತಾರೆ, ಭೂತಗಳು, ಗಣಗಳು ಎಲ್ಲ ಕೂಡ ಅಲ್ಲಿ ಇರುವಂತಹ ಒಂದು ಜಾಗ. ಆ ಸಂದರ್ಭದಲ್ಲಿ ಪರಮೇಶ್ವರ ದೇವರು ಧರ್ಮದೇವತೆಗಳನ್ನು ಮತ್ತು ಗಣಮಣಿಯನ್ನು ಕರೆದು ಭೂಲೋಕದಲ್ಲಿ ಸತ್ಯಾನ್ವೇಷಣೆ ಆಗಬೇಕು, ಧರ್ಮಾನ್ವೇಷಣೆ ಆಗಬೇಕು, ಅದನ್ನು ಹುಡುಕಿ ಅಲ್ಲಿ ಸಾಧು ಸಂತರಿಗೆ, ಸತ್ಯಸಂಧರಿಗೆ ಧೈರ್ಯ ಕೊಡುವಂತಹ, ಸುಳ್ಳುಗಾರರು ಮೋಸಗಾರರು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಕೊಡುವಂತಹ ಕೆಲಸವನ್ನಾಗಬೇಕು ಅಂತ ಹೇಳಿ ಅವರಿಗೆ ಆದೇಶವನ್ನು ಕೊಟ್ಟಾಗ ಆ ಧರ್ಮದೇವತೆಗಳು ಮತ್ತು ಗಣಮಣಿಯಲ್ಲಿ ಒಂದು ರೀತಿಯಲ್ಲಿ ಚರ್ಚೆ ಬರ್ತದೆ. ಏನು ಅಂತ ಹೇಳಿದ್ರೆ, ಆ ಭೂಲೋಕದಲ್ಲಿ ಧರ್ಮ ಸಿಗಲಿಲ್ಲ ಅಂತಾದರೆ, ಸತ್ಯ ಸಿಗಲಿಲ್ಲ ಅಂತಾದರೆ ಆ ಭೂಲೋಕವನ್ನು ನಾವು ಸುಟ್ಟು ಹಾಕ್ತೇವೆ ಅಂತೇಳಿ ಧರ್ಮದೇವತೆಗಳು ಹೇಳಿದಾಗ ಗಣಮಣಿ ಅನ್ನುವಂತಹ ದೈವ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀವು ಎಲ್ಲೋ ಒಂದು ಕಡೆ ಧರ್ಮ ಸತ್ಯ ಸಿಗಲಿಲ್ಲ ಅಂತ ಅಂದ ಕೂಡಲೇ ಇಡೀ ಭೂಲೋಕವನ್ನು ನಾಶ ಮಾಡುವಂಥದ್ದು ಸರಿಯಲ್ಲ, ಹಾಗಾಗಿ ನಾನು ಅಲ್ಲಿ ಸತ್ಯವನ್ನು ಧರ್ಮವನ್ನು ಹುಡುಕಿ ಕೊಡ್ತೇನೆ ಅಂತ ಹೇಳಿ ಅಲ್ಲಿ ಒಂದು ರೀತಿಯಲ್ಲಿ ಪಂಥಾಹ್ವಾನ ಆಗ್ತದೆ. ಹಾಗೆ ಈಶ್ವರ ದೇವರಿಂದ ಪ್ರೇರಿತಗೊಂಡು ಅವರ ಆಶೀರ್ವಾದವನ್ನು ಪಡ್ಕೊಂಡಂತಹ ಧರ್ಮದೇವತೆಗಳು ಒಂದು ಕಡೆ ಆದರೆ, ಗಣಮಣಿ ಅನ್ನುವಂತಹ ದೈವ ಇನ್ನೊಂದು ಕಡೆ. ಅವರು ಭೂಲೋಕಕ್ಕೆ ಇಳಿದು ಬರ್ತಾರೆ. ಬರುವಾಗ ಈ ಭೂಲೋಕದಲ್ಲಿ ನಮಗೆ ನಿಮಗೆ ಗೊತ್ತಿದೆ, ಹಿಂದೆಲ್ಲ ಸಾಧು ಸಂತರು ಅಥವಾ ಬೇರೆ ಬೇರೆ ಪುರಾಣದಲ್ಲಿ ರಾಕ್ಷಸರು ಇರ್ಬೋದು ಅಥವಾ ಬೇರೆ ಬೇರೆ ರಾಜರುಗಳಿರ್ಬೋದು, ಯಾಗ ಯಜ್ಞಗಳ ಮೂಲಕ, ತಪಸ್ಸಿನ ಮೂಲಕ, ಒಂಟಿ ಕಾಲ ಮೇಲೆ ನಿಂತು ತಪಸ್ಸನ್ನು ಆಚರಿಸುವುದರ ಮೂಲಕ ದೇವರನ್ನು ಸಾಕ್ಷಾತ್ಕಾರ ಮಾಡುವಂಥ ಕೆಲಸ ಮಾಡ್ತಾ ಇದ್ರು. ಹಾಗಾದರೆ ಈ ಕಲಿಯುಗದಲ್ಲಿ ಖಂಡಿತವಾಗಿ ಕೂಡ ಎಲ್ಲಿಯಾದರೂ ದೇವರು ನಮಗೆ ತಪಸ್ಸಿನ ಮೂಲಕ ಒಲಿದ್ರೆ ಹೇಗಾಗ್ಬೋದಣ್ಣ? ಕೇಳ್ಬೋದು, ನಿದ್ದೆ ಮಾಡುವವರು ಕೇಳ್ಬೋದು, ದೇವರೇ ನಾನು ಪರ್ಮನೆಂಟಾಗಿ ಈ ಕಡೆ ಎಚ್ಚರವಲ್ಲ, ಆ ಕಡೆ ಏನು ನಿದ್ದೆಯೂ ಅಲ್ಲ, ನಾನು ನಿದ್ರಾ ಮಂಪರಲ್ಲಿ ಇರುವಾಗೆ ಆಶೀರ್ವಾದ ಕೊಡಿ ಅಂತ ಕೇಳ್ಬೋದು. ಹೌದಾ ಅಲ್ವಾ? ಕೆಲವರಿಗೆ ಜೋಗುಳಾಡಿದಾಗ ಆಗ್ತದೆ ಅಂತ ಗೊತ್ತಿಲ್ಲ. ನಾನು ಮುಖ ನೋಡ್ತಾ ಇದ್ದೇನೆ, ಭಾರಿ ಚಂದದ ನಿದ್ದೆಯಲ್ಲಿದ್ದೀರಿ, ನಿದ್ದೆ ಮಾಡಲಿಕ್ಕೆ ಬ ದಯವಿಟ್ಟು ಯಾರು ಬರಬೇಡಿ. ಹೌದಾ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ನಿಮ್ಮ ಏಳು ದಿನವೂ ಕೂಡ ಅತ್ಯಂತ ಅಮೂಲ್ಯವಾದುದು. ಯಾಕೆಂದರೆ ಒಂದೊಂದು ನಿಮಿಷವೂ ಕೂಡ ಅಮೂಲ್ಯವಾದುದು. ಹಾಗಾಗಿ ಪ್ರೀತಿಯ ಬಂಧುಗಳೇ, ಕಣ್ಣು ಮುಚ್ಚಿ ಕೇಳಬೇಡಿ. ಯಾಕೆ ನೀವು ಅಲ್ಲೇ ನಿದ್ದೆ ಮಾಡಿಬಿಟ್ರೆ? ಕಣ್ಣು ಎಚ್ಚರದಲ್ಲಿ ಬೇಕಾದ್ರೆ ನಿದ್ದೆ ಮಾಡಿ, ನಂದೇನು ಆಕ್ಷೇಪ ಇಲ್ಲ. ಕರೆಕ್ಟ್ ಅಲ್ವಾ? ಯಾಕಂದರೆ ಕೆಲವರು ಎಚ್ಚರದಲ್ಲಿ ಇರೋದು, ಕಣ್ಣು ಓಪನೆ, ಆದ್ರೆ ನಿದ್ದೆ ಮಾಡಿದ್ದಾರೆ. ಹೌದಲ್ವ? ಹಾಗೆ ಮಾಡಿದ್ರೆ ನಮಗೇನು ತೊಂದರೆ ಇಲ್ಲ, ಆದರೆ ನಿದ್ದೆ ಮಾಡಿದ್ರೆ ನಮಗೂ ನಿದ್ದೆ ಬರ್ತದೆ ಪ್ರೀತಿಯ ಬಂಧುಗಳೇ. ಹಾಗಾಗಿ ದೇವತೆ ಎಲ್ಲಿಯಾದರೂ ಈ ಕಲಿಯುಗದಲ್ಲಿ ದೇವರು ಪ್ರತ್ಯಕ್ಷ ಆದರೆ ಖಂಡಿತ ದೇವರು ಓಡಿ ಹೋಗ್ಬೋದು. ಹೌದು ಅಲ್ಲ? ತಲೆ ಕೆಟ್ಟು ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು, ಬ್ರಹ್ಮದೇವರಿಗೆ ಖಂಡಿತ ಕೊಟ್ಟು ಕೊಟ್ಟು ಸಾಕಾಗಿ ಹೋಗ್ಬೋದು. ಹಾಗಾಗಿ ಈ ಧರ್ಮದೇವತೆಗಳು ವೇಷವನ್ನು ಮರೆಸಿ, ಆ ಕಡೆಯಿಂದ ಗಣಮಣಿಯು ಕೂಡ ವೇಷವನ್ನು ಮರೆಸಿ ವೇಷವನ್ನು ಬದಲಾವಣೆ ಮಾಡಿಕೊಂಡು ಭೂಲೋಕಕ್ಕೆ ಬರ್ತಾರೆ. ಒಂದು ಕಡೆಯಲ್ಲಿ ಧರ್ಮದೇವತೆಗಳು ಹುಡುಕ್ತಾರೆ ಹುಡುಕ್ತಾರೆ ಹುಡುಕ್ತಾರೆ, ಎಲ್ಲಿಯೂ ಕೂಡ ಧರ್ಮ ಸಿಗುವುದಿಲ್ಲ, ಎಲ್ಲಿಯೂ ಕೂಡ ಸತ್ಯ ಸಿಗುವುದಿಲ್ಲ, ಎಲ್ಲಿಯೂ ಕೂಡ ಎಲ್ಲ ಕಡೆಯಲ್ಲೂ ಕೂಡ ಸುಳ್ಳು ಮೋಸಗಳನ್ನು ಅವರು ಕಾಣ್ತಾರೆ. ಮತ್ತೊಂದು ಕಡೆಯಲ್ಲಿ ಗಣಮಣಿ ಸತ್ಯವನ್ನು ಹುಡುಕುತ್ತಾ ಧರ್ಮವನ್ನು ಹುಡುಕುತ್ತಾ ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಈ ಕುಡುಮ ಕ್ಷೇತ್ರ ಅಂತ. ಹಿಂದೆ ಇದಕ್ಕೆ ಇದ್ದಂಥ ಹೆಸರೇನು ಅಂತ ಹೇಳಿದ್ರೆ ಕುಡುಮ ಕ್ಷೇತ್ರ, ಧರ್ಮದ ಜಾಗ ಅನ್ನುವಂಥದ್ದು. ಅಲ್ಲಿ ದಂಪತಿಗಳಿದ್ದರು. ಯಾರು ಅಂತ ಹೇಳಿದ್ರೆ ಬಿರ್ಮಣ ಹೆಗಡೆ ಮತ್ತು ಅಮ್ಮು ಬಳ್ಳಾಳ್ತಿ ಅನ್ನುವಂತಹ ಇಬ್ಬರು ಜೈನ ದಂಪತಿಗಳು. ನೆಲ್ಯಾಡಿ ಬೀಡು ಅನ್ನುವಂತಹ ಜಾಗ ಈಗಲೂ ಕೂಡ ಇದೆ. ಆ ಪುಟ್ಟದಾದಂತಹ ಮನೆಯಲ್ಲಿ ಜೈನ ದಂಪತಿಗಳು ಧರ್ಮಿಷ್ಠರು ಆ ಮನೆಯಲ್ಲಿದ್ದರು. ಅವರು ದಾನ ಧರ್ಮಕ್ಕೆ ಹೆಸರುವಾಸಿಯಾಗಿದ್ದರು. ಧರ್ಮದೇವತೆಗಳಿಗೆ ಧರ್ಮ ಸಿಗಲಿಲ್ಲ, ಎಲ್ಲಿಯೂ ಕೂಡ ಸತ್ಯ ಸಿಗದೆ ಇದ್ದಂತಹ ಸಂದರ್ಭದಲ್ಲಿ ಅಣ್ಣಪ್ಪ ಸ್ವಾಮಿ ಗಣಮಣಿ ವೇಷವನ್ನು ಬದಲಾಯಿಸಿ ಅಣ್ಣಪ್ಪ ಸ್ವಾಮಿ ಅನ್ನುವಂಥ ಹೆಸರಲ್ಲಿ ಅಮ್ಮ ತಾಯೇ ಭವತಿ ಭಿಕ್ಷಾಂದೇಯಿ ಅನ್ನುವಂಥ ರೀತಿಯಲ್ಲಿ ಭಿಕ್ಷೆಯನ್ನು ಬೇಡುತ್ತಾ ಆಹಾರವನ್ನು ಅರಸುತ್ತಾ ನೋವಿಂದ ಹಸಿವೆ ಹಸಿವೆ ಅಂತ ಹೇಳಿಕೊಂಡು ಈ ಧರ್ಮದೇವ ಈ ಬಿರ್ಮಣ ಹೆಗಡೆ ಮತ್ತು ಅಮ್ಮು ಬಳ್ಳಾಲ್ತಿಯ ಈ ನೆಲ್ಯಾಡಿ ಬೀಡಿಗೆ ಬಂದಾಗ ಬಸದಿಗೆ ಹೋಗಿ ಬಂದಂತಹ ಆ ಅಮ್ಮು ಬಲ್ಲಾಳತಿ ಕೈಯಲ್ಲಿದ್ದಂತಹ ಬಾಳೆಹಣ್ಣನ್ನು ಮತ್ತು ಹಾಲನ್ನು ಕೊಟ್ಟು ಉಪಚರಿಸಿ ಹಸುವಿನಿಂದ ಕಂಗೆಟ್ಟಿದ್ದಂತಹ ಆ ಅಣ್ಣಪ್ಪ ಸ್ವಾಮಿಗೆ ಹಸಿವೆಯನ್ನು ನೀಗಿಸತಕ್ಕಂಥ ಆಹಾರವನ್ನು ಕೊಡ್ತಾರೆ. ಆವಾಗ ಆ ಅಣ್ಣಪ್ಪ ಸ್ವಾಮಿಗೆ ಸಂತೋಷ ಆಗ್ತದೆ. ಅದೇ ರೀತಿಯಾಗಿ ಆ ಮನೆಯೊಳಗಡೆ ಆರ್ತದಾನವು ಕೇಳ ಏನು ನೋವಿಂದ ಕಣ್ಣೀರಿಂದ ಕೂಗುವಂತಹ ಒಂದು ನೋವಿನ ನುಡಿಗಳನ್ನು ಕೇಳ್ತಾ ಇರುವಾಗ ವಿಚಾರಿಸಿದಾಗ ಅಮ್ಮು ಬಲ್ಲಾಳ್ತಿ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ನನ್ನ ಗಂಡ ಮಲಗಿದಲ್ಲಿ ಆಗಿದ್ದಾರೆ, ಅವರು ಯಾವುದೋ ಒಂದು ಕಾಯಿಲೆ ಬಂದು ಅವರಿಗೆ ನಡೆಯಲಾಗದಂತಹ ಪರಿಸ್ಥಿತಿ ಇದೆ ಅಂತ ಹೇಳಿದಾಗ ಅಣ್ಣಪ್ಪ ಸ್ವಾಮಿ ಹೇಳ್ತಾರೆ, ನಾನು ಅದನ್ನು ಗುಣ ಮಾಡಿಕೊಡ್ತೇನೆ ಅಂತ ಹೇಳಿ ಮೈಯನ್ನು ದಡವಿದಾಗ, ಮೈಯನ್ನು ಸವರಿದಾಗ ಆ ಬಿರ್ಮಣ ಹೆಗಡೆಯವರು ಚೇತರಿಸಿಕೊಂಡು ಒಳ್ಳೆಯ ರೀತಿ ಆರೋಗ್ಯವಂತರಾಗಿ ನಡೆದಾಡ್ತಾರೆ. ಬಿರ್ಮ ಈ ಅಮ್ಮು ಬಲ್ಲಾಳ್ತಿಗೆ ಖುಷಿ ಆಗ್ತದೆ, ಏನು ಪವಾಡ ಅಂತ. ಹೀಗೆ ಸತ್ಯವನ್ನು ಧರ್ಮವನ್ನು ಕಂಡಂತಹ ಈ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳಿಗೆ ಭೇಟಿಯಾದಾಗ ಧರ್ಮದೇವತೆಗಳು ಈ ಲೋಕವನ್ನು ಸುಡ್ತೇವೆ ಅಂತ ಹೇಳಿ ಸಿಟ್ಟಲ್ಲಿ ಅವರು ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಪೂರ್ವಾಗ್ರಹ ಪೀಡಿತರಾಗಿಯೇ ಬಂದಿದ್ದರು ಈ ಭೂಲೋಕಕ್ಕೆ. ಯಾಕೆ ಅಂತ ಹೇಳಿದ್ರೆ ಈ ಭೂಲೋಕದಲ್ಲಿ ಧರ್ಮ ಇಲ್ಲ, ಸತ್ಯ ಇಲ್ಲ, ಎಲ್ಲಿಯಾದ್ರೂ ಇಲ್ಲದಿದ್ರೆ ನಾವು ಸುಟ್ಟು ಭಸ್ ಭಸ್ಮ ಮಾಡ್ತೇವೆ ಅಂತ ಹೇಳಿ ಈಶ್ವರ ದೇವರಲ್ಲಿ ಹೇಳಿಯೇ ಬಂದಿದ್ದರು. ಆ ಕಡೆಯಿಂದ ಅಣ್ಣಪ್ಪ ಸ್ವಾಮಿ ಮುಖಾಮುಖಿ ಆದಾಗ ಅಣ್ಣಪ್ಪ ಸ್ವಾಮಿ ಹೇಳ್ತಾರೆ, ಧರ್ಮದೇವತೆಗಳೇ, ಭೂಲೋಕದಲ್ಲಿ ನಿಮಗೆ ಧರ್ಮ ಸಿಗದೇ ಇರಬಹುದು, ಸತ್ಯ ಸಿಗದೇ ಇರಬಹುದು, ಆದರೆ ನಮಗೆ ನನಗೆ ಸಿಕ್ಕಿದೆ, ನೀವು ಪರೀಕ್ಷೆ ಮಾಡಿ ನೋಡಿ. ಕುಡುಮ ಕ್ಷೇತ್ರದ ನೆಲ್ಯಾಡಿ ಬೀಡಲ್ಲಿ ಆ ಜೈನ ದಂಪತಿಗಳಲ್ಲಿ ಸತ್ಯ ಇದೆ, ಧರ್ಮ ಇದೆ, ನೀವು ಹುಡುಕಿ ಎಲ್ಲಿಯಾದರೂ ಸಿಗಲಿಲ್ಲ ಅಂತಾದರೆ ನೀವು ಹೇಳಿದ ಶಿಕ್ಷೆಗೆ ನಾನು ಒಳಪಡ್ತೇನೆ. ಹಾಗಾದರೆ ನಾವು ಅಲ್ಲಿ ಸತ್ಯವನ್ನು ಹುಡುಕುವುದಕ್ಕಾಗಿ ಹೋದಾಗ ಸತ್ಯ ಸಿಗದಿದ್ರೆ, ಧರ್ಮ ಸಿಗದಿದ್ರೆ, ನೀನಿಲ್ಲಿ ಇಲ್ಲದಿದ್ದರೆ, ಹಾಗಾದರೆ ನನ್ನನ್ನು ಈ ಮರಕ್ಕೆ ಕಟ್ಟಿ ಹಾಕಿ, ನೀವು ಬರುವವರೆಗೆ ನಾನು ಇಲ್ಲಿರ್ತೇನೆ. ಹಾಗೆ ಇವರಿಗೆ ಪಂಥ ಆಗ್ತದೆ. ಅಣ್ಣಪ್ಪ ಸ್ವಾಮಿ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಎಲ್ಲಿಯಾದರೂ ನೀವು ಸೋತ್ರೆ ಅವರ ಅಡಿಯಾಳಾಗಿ ಅಥವಾ ಅವರ ಒಂದು ಅನುಯಾಯಿಯಾಗಿ ಅಲ್ಲಿ ನೀವು ಸೇವಕರಾಗಿ ದುಡಿಬೇಕು. ಎಲ್ಲಿಯಾದರೂ ಅಲ್ಲಿ ಸಿಗಲಿಲ್ಲ ಅಂತಾದರೆ ನೀವು ಹೇಳಿದಾಗ ನಾನು ಕೇಳ್ತೇನೆ ಅಂತ ಹೇಳಿ ಅಲ್ಲಿ ಒಂದು ರೀತಿಯಲ್ಲಿ ಅವರ ನಡುವೆ ಪಂಥ ನಡೀತದೆ. ಆ ಮೂಲಕವಾಗಿ ಧರ್ಮದೇವತೆಗಳು ವೇಷವನ್ನು ಬದಲಿಸಿ ಆ ಜೈನ ದಂಪತಿಗಳನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಜೈನ ದಂಪತಿಗಳಲ್ಲಿ ಧರ್ಮ ಕಾಣ್ತದೆ, ಸತ್ಯ ಕಾಣ್ತದೆ. ನ್ಯಾಯಕ್ಕಾಗಿ ಅವರ ತುಡಿತವನ್ನು ಕಂಡಂಥ ಧರ್ಮದೇವತೆಗಳು ಸೋತು ಈ ಅಣ್ಣಪ್ಪ ಸ್ವಾಮಿಯಲ್ಲಿದ್ದಾಗ ಇದ್ದಲ್ಲಿಗೆ ಬಂದಾಗ ಅಣ್ಣಪ್ಪ ಸ್ವಾಮಿ ಹೇಳ್ತಾರೆ, ನೀವು ಕೊಟ್ಟ ಮಾತಿನ ಹಾಗೆ ಈ ಭೂಲೋಕದ ಆ ಜೈನ ದಂಪತಿಗಳ ಅಥವಾ ಆ ಕುಡುಮ ಕ್ಷೇತ್ರದಲ್ಲಿ ನೀವು ಧರ್ಮದೇವತೆಗಳಾಗಿ ನೆಲೆವೀಡಾಗಬೇಕು ಅಂತ ಕೇಳಿದಾಗ ಇವರು ಒಪ್ತಾರೆ. ಹಾಗೆ ಕನಸಲ್ಲಿ ಬಂದಂತಹ ಅಮ್ಮು ಬಲ್ಲಾಳ್ತಿಯ ಕನಸಲ್ಲಿ ಬಂದಂತಹ ದಂಪತಿಗಳ ಕನಸಲ್ಲಿ ಬಂದಂತಹ ಧರ್ಮದೇವತೆಗಳು ಒಂದು ಮಾತನ್ನು ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ನಾವು ನಾಲ್ಕು ಜನ ಧರ್ಮದೇವತೆಗಳು ಯಾರೆಲ್ಲ ಅಂತ ಹೇಳಿದ್ರೆ ಕುಮಾರಸ್ವಾಮಿ, ಕನ್ಯಾಕುಮಾರಿ, ಕಾಳರಾಹು, ಕಾಳರಕಾಯಿ ಅನ್ನುವಂತಹ ಧರ್ಮದೇವತೆಗಳು ಮತ್ತು ಗಣಮಣಿ ಅನ್ನುವಂತಹ ದೈವ ಅಣ್ಣಪ್ಪ ಸ್ವಾಮಿಯಾಗಿ ಈ ಐದು ಜನ ಕನಸಲ್ಲಿ ಬಂದು ನಿಮ್ಮ ಒಂದು ಸೇವಕರ ಹಾಗೆ ನಾವು ಇಲ್ಲಿದ್ದುಕೊಂಡು ನಾವು ಭೂಲೋಕದಲ್ಲಿ ದಾನ ಧರ್ಮಕ್ಕೆ ಪೂರಕವಾದಂಥ ಕೆಲಸ ಮತ್ತು ಅದಕ್ಕೆ ಪ್ರೇರಣೆ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಿ ಅಭಯವನ್ನು ಮೂರು ಸಲ ಅಭಯವನ್ನು ಕೊಟ್ಟು ನಮ್ಮ ಪ್ರತಿನಿಧಿಯಾಗಿ ಕ್ಷೇತ್ರದಿಂದ ಈ ಜೈನ ಪರಂಪರೆಯಲ್ಲಿ ಈ ಕುಟುಂಬದಲ್ಲಿ ಯಾರು ಹುಟ್ಟಿ ಬರ್ತಾರೆ ಅವರನ್ನು ಧರ್ಮಾಧಿಕಾರಿಯಾಗಿ ಮಾಡಿ ಈ ಧರ್ಮಪೀಠಕ್ಕೆ ಅವರು ಧರ್ಮಾಧಿಕಾರಿಯಾಗಿ ನಮ್ಮ ಪ್ರತಿನಿಧಿಯಾಗಿ ಅವರು ಭೂ ಇಡೀ ಲೋಕಕ್ಕೆ ಧರ್ಮವನ್ನು ಪಸರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟು ಅವರು ಅದೃಶ್ಯರಾಗ್ತಾರೆ. ಈ ಕತೆ ಇಲ್ಲಿಗೆ ಮುಗೀತದೆ. ಈ ಕಥೆಯ ಮಧ್ಯದಲ್ಲಿ ಇನ್ನೊಂದು ವಿಚಾರ ನಡೀತದೆ. ಏನು ಅಂತ ಹೇಳಿದ್ರೆ, ಒಮ್ಮೆ ಶ್ರೀಶೈಲದಿಂದ ಒಬ್ಬರು ಸ್ವಾಮಿಗಳು ಬರ್ತಾರೆ. ನೇತ್ರಾವತಿ ದಾಟಿ ಹೊಳೆಯನ್ನು ಈ ಕಡೆ ಬಂದಾಗ ಅವರು ಅವರಿಗೆ ನಿತ್ಯದ ಆಹಾರ ಮಧ್ಯಾಹ್ನದ ಒಂದು ಉಪ ಏನು ಪ್ರಸಾದವನ್ನು ಸ್ವೀಕರಿಸಬೇಕು ಅಂತಾದರೆ, ಭಿಕ್ಷೆಯನ್ನು ಸ್ವೀಕರಿಸಬೇಕು ಅಂತಾದರೆ ಈಶ್ವರ ದೇವಸ್ಥಾನ ಬೇಕು. ಯಾವ ಊರಲ್ಲಿ ಈಶ್ವರ ದೇವಸ್ಥಾನ ಇಲ್ವಾ ಅಲ್ಲಿ ಅವರು ಭಿಕ್ಷೆಯನ್ನು ಸ್ವೀಕಾರ ಮಾಡುವುದಿಲ್ಲ. ಆವಾಗ ಈ ಜೈನರ ಈ ಬಿರ್ಮಣ ಹೆಗಡೆಯವರ ಅಲ್ಲಿಗೆ ಬಂದಾಗ ನಾನು ಇವತ್ತು ಆಹಾರವನ್ನು ನಾನು ಸೇವಿಸುವುದಿಲ್ಲ, ಯಾಕೆ ಇಲ್ಲಿ ಈಶ್ವರನ ದೇವಸ್ಥಾನ ಇಲ್ಲ ಅಂತ ಹೇಳಿದಾಗ ಆ ಚಿಂತಿತರಾದಂತಹ ಆ ಬಿರ್ಮಣ ಹೆಗಡೆಯವರು ಇನ್ನೇನು ಮಾಡುವುದು ಅಂತ ಹೇಳಿ ಅಳುಮುಖವನ್ನು ಮಾಡಿ ಇದ್ದಾಗ ಅದೇ ಅಲ್ಲಿಗೆ ಬಂದಂಥ ಅಣ್ಣಪ್ಪ ಸ್ವಾಮಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ರಾತ್ರಿ ಬೆಳಗಾಗುವುದರ ಒಳಗಡೆ ನಾನು ಈ ಜಾಗದಲ್ಲಿ ಮಂಜುನಾಥ ಸ್ವಾಮಿಯ ಪ್ರತಿಷ್ಠೆ ಮಾಡಿ ಇಲ್ಲಿ ಈಶ್ವರ ದೇವಸ್ಥಾನವನ್ನು ನಾನು ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಹೇಳಿ ಕದ್ರಿಗೆ ಹೋಗಿ ಕದ್ರಿಯ ಕೊಳದಿಂದ ಆತ್ಮಲಿಂಗವನ್ನು ತಂದು ಈ ಜಾಗದಲ್ಲಿ ಪ್ರತಿಷ್ಠೆ ಮಾಡುವುದರ ಮೂಲಕ ಮರುದಿವಸ ಮಧ್ಯಾಹ್ನದ ಒಳಗಾಗಿ ಈಶ್ವರನ ಮಂಜುನಾಥ ಸ್ವಾಮಿಯ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡುವುದರ ಮೂಲಕ ಆ ಸ್ವಾಮಿಗಳಿಗೆ ಭಿಕ್ಷೆಗೆ ಪೂರಕವಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಈ ಬಿರ್ಮಣ ಹೆಗಡೆಗೆ, ಆ ದಂಪತಿಗಳಿಗೆ ಆಶ್ಚರ್ಯ ಆಗ್ತದೆ. ಇವ ಕೇವಲ ಕೂಲಿ ಕೆಲಸದವಲ್ಲ, ಇವ ಯಾರು ಅಂತ ಕೇಳಿದಾಗ ತನ್ನ ಸತ್ಯದ ದರ್ಶನ ಮಾಡುವುದರ ಮೂಲಕ ನಾನು ಅಣ್ಣಪ್ಪ ಸ್ವಾಮಿಯಾಗಿ ಈ ಕ್ಷೇತ್ರದಲ್ಲಿ ದಂಡನಾಯಕನಾಗಿ ನಾನು ಇಲ್ಲಿ ಇರ್ತೇನೆ, ಭಂಡಾರವನ್ನು ತುಂಬಿಸಿಕೊಡುವಂಥ ಕೆಲಸವನ್ನ ನಾನು ಮಾಡ್ತೇನೆ, ದಾನ ಧರ್ಮವನ್ನ ಮಾಡುವಂಥ ಕೆಲಸವನ್ನ ನೀವು ಮಾಡಬೇಕು, ಇಡೀ ಲೋಕಕ್ಕೆ ಈ ಕ್ಷೇತ್ರ ಧರ್ಮದ ನ್ಯಾಯದ ಸತ್ಯದ ಕ್ಷೇತ್ರವಾಗಿ ಬೆಳಗಬೇಕು, ಆ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಿ ಅದೃಶ್ಯರಾಗ್ತಾರೆ. ಪ್ರೀತಿಯ ಬಂಧುಗಳೇ, ಈ ಕತೆ ಅಲ್ಲಿಗೆ ಮುಗಿಯಿತು. ಕಳೆದ ಇಪ್ಪತ್ತೊಂದು ವರ್ಷಗಳಿಂದ, ಇಪ್ಪತ್ತೊಂದು ತಲೆಮಾರಿಂದ ಈ ಕ್ಷೇತ್ರಕ್ಕೆ ಧರ್ಮಾಧಿಕಾರಿಯಾಗಿ ಒಳ್ಳೆಯ ಆಡಳಿತ ಆಡಳಿತವನ್ನು ಕೊಡುವುದರ ಮೂಲಕ ಪೂಜ್ಯ ಹೆಗಡೆಯವರು ಇಪ್ಪತ್ತೊಂದನೇ ಧರ್ಮಾಧಿಕಾರಿಗಳಾಗಿ ನೀವು ನೋಡಿರ್ಬೋದು. ಕಳೆದ ಐವತ್ತೆಂಟು ವರ್ಷಗಳಲ್ಲಿ ನಡೆದಾಡುವ ದೇವರ ಹಾಗೆ ಮಾತನಾಡುವ ಮಂಜುನಾಥನ ರೀತಿಯಲ್ಲಿ ಅವರು ನಾನಾ ಕೈಂಕರ್ಯಗಳನ್ನು ಮಾಡೋದರ ಮೂಲಕ ಇವತ್ತು ವಿಶ್ವ ಪ್ರಸಿದ್ಧಿಯನ್ನು, ವಿಶ್ವಮಾನ್ಯತೆಯನ್ನು ಅವರು ಪಡೆದಿದ್ದಾರೆ ಪ್ರೀತಿಯ ಬಂಧುಗಳೇ. ಹಾಗಾಗಿ ಚತುರ್ದಾನಗಳ ಬಗ್ಗೆ ಎಲ್ಲ ವಿಷಯಗಳ ಬಗ್ಗೆ ಅವರು ಹೇಳಿದ್ದಾರೆ. ನಾನು ಕೇವಲ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಮಾತ್ರ ಹತ್ತು ನಿಮಿಷಗಳಲ್ಲಿ ಮಾತಾಡಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ. ಯಾರೆಲ್ಲ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘದಲ್ಲಿದ್ದೀರಿ ಪ್ರೀತಿಯ ಬಂಧುಗಳೇ? ಕೈ ಎತ್ತಿ ನೋಡ, ಸಂಘದಲ್ಲಿ ಇರುವವರು.
ತುಂಬ ಜನ ಇದ್ದೀರಿ. ಇಲ್ಲದವರು ಎಷ್ಟು ಜನ ಕೈ ಎತ್ತಿ? ಇಲ್ಲದವರು ತುಂಬ ಜನ ಇದ್ದೀರಾ. ಡಬಲ್ ಕೈ ಎತ್ತಲಿಲ್ಲಲ್ಲ, ಈ ಕಡೆ ಇದ್ದೇನೆ, ಈ ಕಡೆ ಇಲ್ಲ, ತೊಂದರೆ ಇಲ್ಲ, ತುಂಬ ಜನ ಇಲ್ಲ. ಹಾಗಾಗಿ ನಾನು ಹೇಳುವಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಆಯಿತು. ಸುಮಾರು ನಲವತ್ತ ಮೂರು ವರ್ಷಗಳ ಕಾಲ ನಿರಂತರವಾಗಿ ರಾಜ್ಯದ ಗ್ರಾಮ ಗ್ರಾಮಗಳಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಇದು ಅತ್ಯಂತ ವಿಶಾಲವಾಗಿದೆ. ಇದರಲ್ಲಿ ಸುಮಾರು ಆರೂವರೆ ಲಕ್ಷ ಸಂಘ, ಸುಮಾರು ಐವತ್ತೈದು ಲಕ್ಷ ಜನ ಸದಸ್ಯರು ಇವತ್ತು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಪ್ರೀತಿಯ ಬಂಧುಗಳೇ, ಎಷ್ಟೋ ನಾಳೆ ಪ್ರಶ್ನೆ ಕೇಳಲಿಕ್ಕಿದೆ, ಎಲ್ಲರೂ ಸರಿಯಾಗಿ ಕೇಳಿಕೊಳ್ಳಿ. ಮಧ್ಯ ಮಧ್ಯದಲ್ಲಿ ನಾನು ಪ್ರಶ್ನೆ ಕೇಳಬಹುದು ನಾಳೆ, ಇವತ್ತಲ್ಲ. ಇವತ್ತು ನೀವು ಎಲ್ಲ ಒಳ್ಳೆದರಲ್ಲಿ ಕೇಳ್ತೀರಿ, ನಾಳೆ ನೀವು ಉತ್ತರ ಕೊಡಬೇಕು ನನಗೆ. ಹಾಗಾಗಿ ಸರಿಯಾಗಿ ನೋಟ್ ಮ ತಿಳ್ಕೊಳ್ಳಿ. ಸುಮಾರು ಆರೂವರೆ ಲಕ್ಷ ಸಂಘ, ಐವತ್ತೈದು ಲಕ್ಷ ಜನ ಸದಸ್ಯರು ಪ್ರೀತಿಯ ಬಂಧುಗಳೇ ಈ ಕಾರ್ಯಕ್ರಮದಲ್ಲಿದ್ದಾರೆ. ಇವರು ಮಾಡಿದಂಥ ಉಳಿತಾಯ ಸುಮಾರು ನಾಲ್ಕು ಸಾವಿರದ ಹತ್ತು ಕೋಟಿಯಷ್ಟು ಉಳಿತಾಯ ಇದೆ. ಎಷ್ಟು? ಹನಿಗೂಡಿ ಹಳ್ಳ ತೆನೆಗೂಜಿ ಕೂಡಿ ಕಣಜ ಅನ್ನೋ ಮಾತಿನ ಹಾಗೆ ವಾರಕ್ಕೆ ಹತ್ತು ರೂಪಾಯಿಯಾಗಿ ಮಾಡಿದಂಥ ಉಳಿತಾಯ ನಾಲ್ಕು ಸಾವಿರದ ಹತ್ತು ಕೋಟಿಯಷ್ಟು ಇವತ್ತು ಉಳಿತಾಯವನ್ನು ಈ ಸಂಘದಲ್ಲಿ ಮಾಡಿದ್ದಾರೆ. ಪ್ರೀತಿಯ ಬಂಧುಗಳೇ, ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿಯಷ್ಟು ಹಣವನ್ನು ಅವರು ಸಾಲ ರೂಪದಲ್ಲಿ ಬೇರೆ ಬೇರೆ ಬ್ಯಾಂಕಿನ ಮೂಲಕ ಸಾಲದ ರೂಪದಲ್ಲಿ ಸಂಘದ ಸದಸ್ಯರಿಗೆ ಕೊಟ್ಟಿದ್ದಾರೆ. ಅದು ಸಾಲಲ್ಲ, ಅದು ಪ್ರಗತಿ ನಿಧಿ. ಪ್ರೀತಿಯ ಬಂಧುಗಳೇ, ನಾನು ಇದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇವತ್ತು ನಾವು ಬ್ಯಾಂಕಿಗೆ ಹೋದಾಗ ಅಲ್ಲಿ ಯಾವುದೇ ಭದ್ರತೆ ಇಲ್ಲದೆ, ಅವರು ಶ್ಯೂರಿಟಿ ಇಲ್ಲದೆ ಸಾಲ ಕೊಡುವುದಿಲ್ಲ. ಆದರೆ ಇವತ್ತು ಪೂಜ್ಯ ಹೆಗಡೆಯವರು ಶ್ಯೂರಿಟಿಯಾಗಿ, ಭದ್ರತೆಯಾಗಿ ಅವರೇ ನಿಂತುಕೊಂಡು ಬಡವರಿಗೆ ಬಡವರಿಗೆ ನೀವು ಸಾಲವನ್ನು ಕೊಡಬೇಕು, ಬಡವರು ಕಟ್ಟದಿದ್ದರೆ ನಾನಿದ್ದೇನೆ ಅನ್ನುವಂತಹ ರೀತಿಯಲ್ಲಿ ಇವತ್ತು ಬಡವರಿಗೆ ಭದ್ರತೆಯನ್ನು ನೀಡುವುದಾಗಿ ಅವರು ಹೇಳಿ, ಅವರೇ ಒಂದು ಭದ್ರತೆ, ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನೋದೇ ಒಂದು ನಂಬಿಕೆ. ಆ ನಂಬಿಕೆ ಮೇರೆ ಮೇರೆಗೆ ಇವತ್ತು ಬ್ಯಾಂಕ್ ಬಿ ಸಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದೆ ಗ್ರಾಮಾಭಿವೃದ್ಧಿ ಯೋಜನೆ. ಸುಮಾರು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದಷ್ಟು ಸಾಲವನ್ನು ಅವರು ಕೊಟ್ಟಿದ್ದಾರೆ. ಸುಮಾರು ತೊಂಬತ್ತೊಂಬತ್ತು ಶೇಕಡ ಇವತ್ತು ಸಾಲ ಮರುಪಾವತಿ ಆಗ್ತಾ ಇದೆ. ಉತ್ತಮ ರೀತಿಯಲ್ಲಿ ಅವರು ಜೀವನವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಿಂದ ಸಾಲ ಅಂತ ತೆಕ್ಕೊಂಡ್ರೆ ಇದು ಪ್ರಗತಿ ನಿಧಿ. ಪ್ರಗತಿಗಾಗಿ ಅವರು ತೆಗೆದುಕೊಂಡ ಒಂದು ನಿಧಿ ಇವತ್ತು ಅವರ ಪಾಲಿಗೆ ಭಾಗ್ಯ ನಿಧಿಯಾಗಿ ಪರಿವರ್ತನೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಪ್ರೀತಿಯ ಬಂಧುಗಳೇ. ಆಮೇಲೆ ಈ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇವತ್ತು ಬೇರೆ ಬೇರೆ ಏನು ಆಡು ಮುಟ್ಟದ ಸೊಪ್ಪಿಲ್ಲ, ಮತ್ತೆಂತ ಉಂಟು ಮುಂದೆ ನೀವು ಹೇಳಿ. ಆಡು ಮುಟ್ಟದ ಸೊಪ್ಪಿಲ್ಲ, ಏನೋ ಒಬ್ಬರು ಎದ್ದು ನಿಂತ್ಕೊಂಡು ಹೇಳಿ, ನಾವು ಮಾಡದ ಕೆಲಸ ಇಲ್ಲ, ಹೌದಲ್ವಾ? ಹಾಗೆ ಗ್ರಾಮಾಭಿವೃದ್ಧಿ ಯೋಜನೆ ಮಾಡದ ಕೆಲಸ ಎಲ್ಲ ಕ್ಷೇತ್ರಕ್ಕೂ ಕೂಡ ಕೈಯಾಡಿಸ ಕೈಯಾಡಿಸಿದೆ. ಯುನಿಸೆಫ್ ಸಂಸ್ಥೆಯ ಸಹಯೋಗದೊಂದಿಗೆ ವಿಶೇಷವಾಗಿ ನೀರನ್ನು ಉಳಿಸುವಂತಹ, ನೀರನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ಲಕ್ಷ ಕುಟುಂಬದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಕೃಷ್ಣದೇವರಾಯನ ಕಾಲದ ಆಡಳಿಕೆ ಸುವರ್ಣಯುಗ ನಮ್ಮ ರಾಜ್ಯದ್ದು ಅಂತ ಹೇಳ್ತಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ನಲವತ್ತು ಸಾವಿರ ಕೆರೆಗಳಿವೆ ಪ್ರೀತಿಯ ಬಂಧುಗಳೇ. ಅದರಲ್ಲಿ ಒಂದು ಸಾವಿರ ಕೆರೆಗಳ ಜೀರ್ಣೋದ್ಧಾರವನ್ನು ಪೂಜ್ಯ ವೀರೇಂದ್ರ ಹೆಗಡೆಯವರು ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಇದು ಅತ್ಯಂತ ಅದ್ಭುತವಾದಂತಹ ಒಂದು ಕೆಲಸ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗಾಗಿ ಒಂದು ಕೆರೆಗಳ ಕೆರೆಯ ಜೀರ್ಣೋದ್ಧಾರ ಮಾಡಿತು ಅಂತ ಹೇಳಿದ್ರೆ ನೂರು ದೇವಸ್ಥಾನ ಕಟ್ಟಿದಂತಹ ಫಲ ಅಂತ ಹೇಳ್ತಾರೆ. ಹಾಗಾದರೆ ಸಾವಿರ ಕೆರೆಗಳ ಒಂದು ಅದಕ್ಕೆ ಕಾಯಕಲ್ಪವನ್ನು ಮಾಡಿದರೆ ಎಷ್ಟು ಪುಣ್ಯ ಅಂತ ನೀವೇ ಅರ್ಥ ಮಾಡಿಕೊಳ್ಳಿ. ಇವತ್ತು ಲಕ್ಷಾಂತರ ಕುಟುಂಬಕ್ಕೆ ನೀರು ಕೊಡುವಂತಹ ಕಾರ್ಯಕ್ರಮ ಈ ಕೆರೆ ಅಭಿವೃದ್ಧಿ ಯೋಜನೆ ಮೂಲಕ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಪ್ರೀತಿಯ ಬಂಧುಗಳೇ. ವಾತ್ಸಲ್ಯ ಅನ್ನುವಂಥ ಒಂದು ಕಾರ್ಯಕ್ರಮ ಮಾತೃಶ್ರೀ ಹೇಮಾವತಿ ಹೆಗಡೆಯವರ ಒಂದು ಪ್ರೀತಿಯ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ, ಯಾರೆಲ್ಲ ನಿರ್ಗತಿಕರಿದ್ದಾರೆ, ಯಾರೆಲ್ಲ ಅಸಹಾಯಕರಿದ್ದಾರೆ ಅವರಿಗೆ ಮನೆ ಕಟ್ಟಿಸಿಕೊಡುವಂಥ ಒಂದು ಕಾರ್ಯಕ್ರಮ. ಸುಮಾರು ಆರುನೂರ ಐವತ್ತಾರು ಮನೆಗಳನ್ನು ಕಟ್ಟಿಸಿಕೊಡಲಾಗಿದೆ. ಸುಮಾರು ಹದಿನೆಂಟು ಸಾವಿರ ಕಿಟ್ಟುಗಳನ್ನು, ಒಂದು ವಾತ್ಸಲ್ಯ ಕಿಟ್ಟು ಅನ್ನುವಂಥ ಒಂದು ಕಿಟ್ಟನ್ನು ಮನೆಗೆ ಬೇಕಾದಂಥ ಪರಿಕರಗಳು, ಪಾತ್ರ ಅದು ಇದು ಕೊಡುವಂಥ ಸುಮಾರು ಹದಿನೆಂಟು ಸಾವಿರ ವಾತ್ಸಲ್ಯ ಕಿಟ್ಟುಗಳನ್ನು ಇವತ್ತು ನಿರ್ಗತಿಕರಿಗೆ ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಆಮೇಲೆ ಒಂದು ವಿಶೇಷವಾಗಿ ಸಿ ಎಸ್ ಸಿ ಅನ್ನುವಂಥ ಒಂದು ಕಾರ್ಯಕ್ರಮ, ಸೆಂಟ್ರಲ್ ಗೌರ್ಮೆಂಟಿನ ಈ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ ಸುಮಾರು ನೂರು ಕಾರ್ಯಕ್ರಮಗಳನ್ನು ಇವತ್ತು ಗ್ರಾಮೀಣ ಭಾಗದಲ್ಲಿ ಕೊಡಿಸುವಂಥದ್ದು. ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳಿವೆ. ಅಂತಹ ಕಾರ್ಯಕ್ರಮಗಳನ್ನು ಗ್ರಾಮೀಣ ಸೇವಾ ವಿಭಾಗ ಅನ್ನುವಂಥರ ಮೂಲಕ ಕೊಡುವುದರ ಮೂಲಕ ಮೂರು ಕೋಟಿ ಮಂದಿಗೆ ಈ ಒಂದು ಸರ್ಕಾರದ, ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಸೌಲಭ್ಯಗಳನ್ನು ಕೊಡಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ. ಇವತ್ತು ನಾವೊಂದು ಯಾವುದೋ ಒಂದು ಇಲಾಖೆಗೆ ಹೋದರೆ ಅಲ್ಲಿ ಅಧಿಕಾರಿಗಳೇ ಸಿಗುವುದಿಲ್ಲ. ಆದರೆ ಅದೇ ಗ್ರಾಮದಲ್ಲಿ ಎಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಸೌಲಭ್ಯಗಳನ್ನು ಕೊಡಿಸುವಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ. ಮೂರು ಕೋಟಿ ಮಂದಿಗೆ ಅದರ ಅವಕ ಏನು ಸೇವೆ ಸಿಕ್ಕಿದೆ. ಶೌರ್ಯ ವಿಪತ್ತು ನಿರ್ವಹಣೆ ಅನ್ನುವಂಥ ಒಂದು ಕಾರ್ಯಕ್ರಮ ಇವತ್ತು ಪ್ರಾ ಪ್ರಾಕೃತಿಕ ವಿಕೋಪಗಳಾದಾಗ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಗ್ರಾಮೀಣ ಭಾಗದಲ್ಲಿ ಸುಮಾರು ಹತ್ತು ಸಾವಿರ ಜನ ವಿಪತ್ತು ಯೋಧರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನೀವು ಯಾರು ಇದ್ದೀರಾ ವಿಪತ್ತು ನಿರ್ವಹಣೆಯವರು? ಕೈ ಎತ್ತಿ ಒಂದು ದೊಡ್ಡ ಚಪ್ಪಾಳೆ ಹೊಡೀರಿ ಅವರಿಗೆ. ದೊಡ್ಡ ಏನು ಪ್ರವಾಹ ಬಂದಾಗ ನಾವೆಲ್ಲ ಟಿ ವಿಯಲ್ಲಿ ನೋಡ್ತೇವೆ, ನಾವೆಲ್ಲ ಬೆಚ್ಚಗೆ ನಮ್ಮ ಮನೆಯಲ್ಲಿ ಕೂತಿದ್ರೆ ಈ ವಿಪತ್ತು ನಿರ್ವ ನಿರ್ವಹಣೆ ಮಾಡುವಂತಹ ಹತ್ತು ಸಾವಿರ ಜನ ಆ ಏನು ಅದರಲ್ಲಿ ಮುಳುಗು ತಜ್ಞರಿದ್ದಾರೆ, ಬೇರೆ ಬೇರೆ ಜನ ಇದ್ದಾರೆ. ಅವರು ಹೋಗಿ ಅಲ್ಲಿ ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವರನ್ನು ಹೆಗಲಲ್ಲಿ ಹೊತ್ತುಕೊಂಡು ಬಂದು ಅವರಿಗೆ ಆಹಾರ ಪೊಟ್ಟಣಗಳನ್ನು ಕೊಟ್ಟು ಬೇರೆ ಬೇರೆ ಸೇವೆಗಳನ್ನು ಮಾಡುವುದರ ಮೂಲಕ ಅವರು ವಿಪತ್ತು ಯೋಧರ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಅಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಡೀತಾ ಇದೆ. ಅದಲ್ಲದೆ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ, ಇವತ್ತು ಮಹಿಳಾ ಸಬಲೀಕರಣ, ಮನೆ ಮಹಿಳೆಯೊಬ್ಬಳು ಕಲಿತರೆ ಮನೆ ಮಂದಿ ಕಲಿತಂತೆ ಅನ್ನುವಂಥ ಒಂದು ಮಾತಿದೆ. ಯಾಕೆಂತ ಹೇಳಿದ್ರೆ ಸುಮಾರು ನಲವತ್ತು ವರ್ಷಗಳ ಹಿಂದೆ ನೀವು ಯೋಚನೆ ಮಾಡಿ, ಒಂದು ಮಹಿಳೆ ಮನೆಯ ಒಳಗಿಂದಲೇ ನಾನು ಇದ್ದೇನೆ ಇಲ್ಲ ಹೇಳುವಂಥ ಪರಿಸ್ಥಿತಿ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಣದ ಕೊರತೆ, ಅಜ್ಞಾನ ಅಥವಾ ಬೇರೆ ಬೇರೆ ಮೂಢನಂಬಿಕೆ ಅಥವಾ ಅಲ್ಲಿ ಸ್ತ್ರೀ ಸ್ವಾತಂತ್ರ್ಯ ಇಲ್ಲ. ಅಂತಹ ಕಾಲದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಉಳಿತಾಯದ ಮನೋಭಾವನೆ, ಸ್ವಾವಲಂಬಿ ಜೀವನ, ಅವರಲ್ಲಿ ಏನು ಸಹಾಯ ಹಸ್ತವನ್ನು ಕೊಡುವಂಥದ್ದು, ಸಮಾಜಮುಖಿ ಚಿಂತನೆಗಳು, ಶಿಕ್ಷಣದ ಬಗ್ಗೆ ಅಜ್ಞಾನ ಹೋಗಲಾಡಿಸುವಂಥದ್ದು, ಮೂಢನಂಬಿಕೆ ಹೋಗಲಾಡಿಸುವಂಥದ್ದು, ಜ್ಞಾನದ ಬೆಳಕನ್ನು ಕೊಡುವಂಥ ಕೆಲಸವನ್ನು ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಮೂಲಕ ಮಾಡುವುದರ ಮೂಲಕ ಇವತ್ತು ಸುಮಾರು ಈ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದಲ್ಲಿ ಹನ್ನೊಂದು ಲಕ್ಷ ಜನ ಸದಸ್ಯರಿದ್ದಾರೆ. ಎಷ್ಟು? ಹನ್ನೊಂದು ಲಕ್ಷ. ಯಾವಾಗ ಮಹಾತ್ಮ ಗಾಂಧೀಜಿಯವರು ಹೇಳಿದ ಹಾಗೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹೊತ್ತಿಗೆ ಯಾವ ಮಹಿಳೆ ನಿರ್ಭೀತಿಯಿಂದ ನಡ್ಕೊಂಡು ಹೋಗ್ತಾಳೋ ಆವಾಗ ನಮ್ಮ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಅಂತ. ಅಂತಹ ನಿಜವಾದ ಸ್ವಾತಂತ್ರ್ಯವನ್ನು ತಂದುಕೊಡುವಂಥ ಕೆಲಸವನ್ನು ಮಹಿಳಾ ಜ್ಞಾನ ವಿಕಾಸ ಕೇಂದ್ರದ ಮೂಲಕ ಮಾಡಲಾಗಿದೆ ಅಂತ ಹೇಳಿದ್ರೆ ಎಷ್ಟು ಸಂತೋಷದ ವಿಚಾರ ಅಂತ ನಾವು ಆಲೋಚಿಸಬೇಕಾಗಿದೆ ಪ್ರೀತಿ ಎಲ್ಲ ಮಹಿಳೆಯರೇ. ಅದಲ್ಲದೆ ಸಂಪೂರ್ಣ ಸುರಕ್ಷಾ ಅನ್ನುವಂಥ ಒಂದು ಕಾರ್ಯಕ್ರಮ, ಜೀವ ವಿಮೆ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಅಂತ ನಾವು ಕರಿಬೋದು. ಅಂತಹ ಒಂದು ಹೆಲ್ತ್ ಇನ್ಶೂರೆನ್ಸ್ ಇಡೀ ಪ್ರಪಂಚದಲ್ಲಿ ಅತ್ಯಂತ ಕಡಿಮೆ ವಿಮಾ ಮೊತ್ತದ ಒಂದು ಹೆಲ್ತ್ ಇನ್ಶೂರೆನ್ಸ್ ಇದ್ದರೆ ಅದು ಸುರಕ್ಷಾ ಕಾರ್ಯಕ್ರಮ. ಯಾರೆಲ್ಲ ಸುರಕ್ಷಾ ಕಾರ್ಯಕ್ರಮವನ್ನು ಮಾಡಿಸಿದ್ದೀರಿ ಒಮ್ಮೆ ಕೈ ಎತ್ತಿ ನೋಡ. ಸಂಘದಲ್ಲಿದ್ದವರೆಲ್ಲ ಮಾಡಿಸಿದ್ದೀರಿ, ಇಲ್ಲದವರು ಮುಂದಕ್ಕೆ ಯೋಚಿಸಿ. ಸುಮಾರು ಈ ಸುರಕ್ಷಾ ಕಾರ್ಯಕ್ರಮದ ಮೂಲಕವಾಗಿ ಎಂಟು ಲಕ್ಷ ಮಂದಿಗೆ ಏಳ್ನೂರ ಮೂವತ್ತೈದು ಕೋಟಿಯ ಒಂದು ಪರಿಹಾರವನ್ನು ನೀಡಲಾಗಿದೆ. ಎಷ್ಟೋ? ಎಂಟು ಲಕ್ಷ ಮಂದಿಗೆ ಏಳ್ನೂರ ಮೂವತ್ತೈದು ಕೋಟಿಯ ಒಂದು ವಿಮಾ ಪರಿಹಾರವನ್ನು ಕೊಡಲಾಗಿದೆ. ಪ್ರೀತಿಯ ಬಂಧುಗಳೇ, ಎಷ್ಟು ಒಳ್ಳೆಯ ಕಾರ್ಯಕ್ರಮ ಅಂತ ನೀವು ಆಲೋಚನೆ ಮಾಡಿ. ಇವತ್ತು ನಮ್ಮ ದೇಶದಲ್ಲಿ ಸಾಕಷ್ಟು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಮಾಡುವಂತಹ ನೂರಾರು ವಿಮಾ ಕಂಪನಿಗಳಿವೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕೇವಲ ಎಷ್ಟು ಐವತ್ತು ರೂಪಾಯಿಗೆ ಪ್ರಾರಂಭ ಆದ ಕಾರ್ಯಕ್ರಮ. ಒಬ್ಬನ ಒಬ್ಬನಿಗೆ ಎಷ್ಟು ಇನ್ಶೂರೆನ್ಸಿನ ಮೊತ್ತ? ಐವತ್ತು ರೂಪಾಯಿ. ಇವತ್ತು ನಮ್ಮ ಮೊತ್ತ ಎಷ್ಟಿದೆ ಅಂತ ಹೇಳಿದ್ರೆ ಕೇವಲ ಒಂದು ಆರು ಸಾವಿರ ರೂಪಾಯಿಗೆ ಇವತ್ತು ಬೆಸ್ಟ್ ಸುಮಾರು ಸಾವಿರಾರು ಆಸ್ಪತ್ರೆಗಳಲ್ಲಿ, ಇಡೀ ರಾಜ್ಯದ ಎಲ್ಲ ಆಸ್ಪತ್ರೆಗಳಿರುವಂತಹ ಒಂದು ಹೆಲ್ತ್ ಇನ್ಶೂರೆನ್ಸ್ ಸಂಪೂರ್ಣ ಸುರಕ್ಷಾ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದಲ್ಲದೆ ರೈತರ ಯಂತ್ರೋಪಕರಣ ಬಾಡಿಗೆ ಕೇಂದ್ರ, ನೀವು ಕೇಳಿದ್ದೀರಾ, ನೋಡಿದ್ದೀರಾ ಬೋರ್ಡು? ಏನು ಅಂತ ಹೇಳಿದ್ರೆ ಸರ್ಕಾರದ ಸಹಯೋಗದಲ್ಲಿ ಗ್ರಾಮೀಣ ಭಾಗದಲ್ಲಿ ಕಡಿಮೆ ಬಾಡಿಗೆಗೆ ಯಂತ್ರೋಪಕರಣಗಳನ್ನು ಕೊಡುವಂತಹ, ಬಾಡಿಗೆಯನ್ನು ಕೊಡುವಂತಹ ಟ್ರ್ಯಾಕ್ಟರ್, ಟಿಲ್ಲರ್, ಪವರ್ ಮೆಷಿನ್ಗಳು, ಬೇರೆ ಬೇರೆ ಸ್ಪ್ರೇಯರನ್ನು ಕಡಿಮೆ ರೇಟಿಗೆ ಕೊಡುವಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ಸುಮಾರು ತೊಂಬತ್ತು ಕಡೆಗಳಲ್ಲಿ ಈ ಕಾರ್ಯಕ್ರಮ ಇದೆ. ಮೂವತ್ತೈದು ಲಕ್ಷ ರೈತರು ಇದರ ಪ್ರಯೋಜನವನ್ನು ಪಡೆದಿದ್ದಾರೆ. ಮೂವತ್ತೈದು ಲಕ್ಷ ಅಂತಹ ಒಂದು ಯಂತ್ರೋಪಕರಣಗಳ ಬಾಡಿಗೆ ಕೇಂದ್ರ. ಜನಜಾಗೃತಿ ವೇದಿಕೆ, ಇದು ಅತ್ಯಂತ ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಕಳೆದ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಪ್ರಾರಂಭ ಆದಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ ಕುಡಿತ ಬಿಡಿಸುವಂಥ ಕಾರ್ಯಕ್ರಮ. ನಮ್ಮ ಇಲ್ಲಿಗೆ ವಿವೇಕ್ ಪಾಯಸರು, ಪ್ರಾದೇಶಿಕ ನಿರ್ದೇಶಕರು, ಜನಜಾಗೃತಿ ವೇದಿಕೆ ವಿವೇಕ್ ಪಾಯಸರ ನೇತೃತ್ವದಲ್ಲಿ ಸುಮಾರು ಅರವತ್ತಾರು ಅರವತ್ತೇಳು ಜನ ನವಜೀವನ ಸಮಿತಿಯವರು ಬಂದಿದ್ದಾರೆ. ಒಮ್ಮೆ ಎದ್ದು ನಿಂತ್ಕೊಳ್ಳಿ ಎಲ್ಲ ನೋಡ, ನಮ್ಮ ನವಜೀವನ ಸಮಿತಿಯವರು ದೊಡ್ಡ ಚಪ್ಪಾಳೆ ಹೊಡೀರಿ ಇವರಿಗೆ. ಪ್ರೀತಿಯ ಬಂಧುಗಳೇ, ಇವರು ಇವತ್ತು ದೇಶದ ಶಕ್ತಿಯಾಗಿ ಇವತ್ತು ಬೆಳಗ್ತಾ ಇದ್ದಾರೆ. ಇವತ್ತು ಇವರು ಏನು ಒಂದು ಕಾಲದಲ್ಲಿ ನಶೆಯ ಒಂದು ಜೀ ನಶೆಯಲ್ಲಿ ಅವರು ಇದ್ದರೆ, ಇವತ್ತು ಆ ನಶೆಯನ್ನು ಬಿಟ್ಟು ಇವತ್ತವರು ಕೈಯಲ್ಲಿ ತಾಳವನ್ನು ಹಿಡಿದು ಭಜನೆ ಮಾಡುವುದರ ಮೂಲಕ ಇವತ್ತು ಅವರು ಎಷ್ಟೋ ಜನ ಇಲ್ಲಿ ಕುಡಿತ ಅವರು ಬಿಟ್ಟದ್ದು ಮಾತ್ರ ಅಲ್ಲ, ಅವರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕುಡಿತ ಬಿಡಿಸಿದ್ದಾರೆ. ಬಿಡಿಸಿದ್ದೀರಾ ಇಲ್ವಾ? ಅಂತ ಒಂದು ಒಳ್ಳೆಯ ಸಂಘಟನೆ ಯಾವುದು ಅಂತ ಹೇಳಿದ್ರೆ ಜನಜಾಗೃತಿ ಕಾರ್ಯಕ್ರಮ. ಸುಮಾರು ಒಂದು ಲಕ್ಷಕ್ಕಿಂತಲೂ ಅಧಿಕ ಜನ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಕುಡಿತವನ್ನು ಬಿಟ್ಟಿದ್ದಾರೆ. ಅವರು ನವಜೀವನ ಸಮಿತಿಯ ಮೂಲಕ ಭಜನೆ ಮಾಡ್ತಾ ಇದ್ದಾರೆ. ವಿವೇಕ್ ಪಾಯಸರು ಮಾತಾಡ್ತಾ ಹೇಳಿದರು, ಮುಂದಿನ ವರ್ಷ ನಮ್ಮ ಎಲ್ಲ ಪಾನಮುಕ್ತರು ಯಾರಿದ್ದಾರೆ ಇನ್ನೂ ದೊಡ್ಡ ಸಂಖ್ಯೆಯಲ್ಲಿ ನಾವು ನವಜೀವನ ಸಮಿತಿಯವರನ್ನ ಈ ಭಜನಾ ಮಂಡಳಿಯ ಒಂದು ಸಂಘಟನೆಗೆ ನಾವು ಸೇರಿಸಲಿಕ್ಕಿದ್ದೇವೆ, ಅವ್ರನ್ನ ನಾವು ಕಳಿಸ್ತಾ ಇದ್ದೇವೆ ಅಂತ ಹೇಳಿದರು. ನೀವು ಸಹ ಕಳಿಸ್ತೀರಲ್ಲ ಮುಂದಿನ ವರ್ಷ ಭಜನಾ ಕಮ್ಮಟಕ್ಕೆ ಕಳಿಸ್ತೀರಲ್ವಾ? Very good. ಹಾಗಾಗಿ ಅಂತ ಒಳ್ಳೆಯ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ ಜನಜಾಗೃತಿ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದಲ್ಲದೆ ನಿರ್ಗತಿಕರ ಮಾಶಾಸನ, ಪೂಜ್ಯ ಹೆಗಡೆಯವರು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇವತ್ತು ಅಶಕ್ತರು ಯಾರಿದ್ದಾರೆ, ನಿರ್ಗತಿಕರು ಯಾರಿದ್ದಾರೆ, ಅವರಿಗೆ ಸುಮಾರು ಒಂದು ಸಾವಿರದಿಂದ ಮೂರು ಸಾವಿರದವರೆಗೆ ಮಾಶಾಸನ ಕೊಡುವಂಥ ಕಾರ್ಯಕ್ರಮ ಸುಮಾರು ಇಪ್ಪತ್ತು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ. ಪ್ರೀತಿಯ ಬಂಧುಗಳೇ, ಇಪ್ಪತ್ತು ಸಾವಿರ ಮಂದಿ ಇವತ್ತು ಒಂದು ಮೂರು ಹೊತ್ತಿನ ಊಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಮಾಶಾಸನ ಅಂತ ನಾನು ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಶುದ್ಧಗಂಗಾ ಅನ್ನುವಂಥ ಯೋಜನೆ ಇವತ್ತು ಘಟ್ಟದ ಮೇಲೆ ಹೋದರೆ, ಬಯಲುಸೀಮೆಗೆ ಹೋದರೆ, ನಾನು ಕೆಲಸ ಮಾಡಿದ್ದೇನೆ ಚಿತ್ರದುರ್ಗದಲ್ಲಿ, ಫ್ಲೋರೈಡ್ ನೈಟ್ರೇಟ್ ಕಂಟೆಂಟ್ ಇರುವಂತಹ ನೀರು ಕುಡಿಲಿಕ್ಕೆ ಸಾಧ್ಯ ಇಲ್ಲ. ಅವರ ಹಲ್ಲೆಲ್ಲ ಹತ್ತು ವರ್ಷಕ್ಕೆ ಏನು ಎಲ್ಲ ಹಲ್ಲು ಉದುರುವಂಥದ್ದು. ಚಿತ್ರದುರ್ಗದವರು ಇದ್ದೀರಲ್ವಾ? ಯಾರು ಚಿತ್ರದುರ್ಗದವರು? ನಾನು ನಿಮ್ಮ ಊರಲ್ಲಿ ಮೂರು ವರ್ಷ ಕೆಲಸ ಮಾಡಿದ್ದೇನೆ, ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿದೆ. ಅಂತಹ ಬಯಲುಸೀಮೆಯಲ್ಲಿ ಸುಮಾರು ಶುದ್ಧಗಂಗಾ ಕಾರ್ಯಕ್ರಮದ ಮೂಲಕವಾಗಿ ಇವತ್ತು ಇಪ್ಪತ್ತೆರಡು ಲಕ್ಷ ಲೀಟ್ರು ಪ್ರತಿ ದಿವಸ ಸುಮಾರು ಐದು ಲಕ್ಷ ಕುಟುಂಬಕ್ಕೆ ಶುದ್ಧ ನೀರು ಎರಡು ರೂಪಾಯಿಗೆ ಇಪ್ಪತ್ತು ಪೈಸೆಗೆ ಒಂದು ಲೀಟರ್ ನೀರು. ಇವತ್ತು ಅಕ್ವಾಫಿನ ಇರ್ಬೋದು ಅಥವಾ ಬೇರೆ ಬೇರೆ ನೀರುಗಳು, ಬಿಂದು ಇನ್ನೊಂದು ಮತ್ತೊಂದು ಎಲ್ಲ ಬಿಸ್ಲೇರಿ ಬೇರೆ ಬೇರೆ ನೀರಿದೆ. ಅಂತಹ ನೀರಿನ ಬಾಟ್ಲಿ ಇವತ್ತು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಇದ್ದರೆ ಅದೇ ಇಪ್ಪತ್ತು ಲೀಟರ್ ನೀರನ್ನು ಕೇವಲ ಎರಡು ರೂಪಾಯಿಗೆ ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಎಷ್ಟು? ಎರಡು ರೂಪಾಯಿ ಅಂತ ಹೇಳಿದ್ರೆ ನನ್ನ ಪ್ರಕಾರ ಹತ್ತು ಪೈಸೆಗೆ ಒಂದು ಲೀಟರ್ ನೀರು ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ ಶುದ್ಧ ಗಂಗಾ ಕಾರ್ಯಕ್ರಮ. ಅಂತ ಒಂದು ಒಳ್ಳೆಯ ಕಾರ್ಯಕ್ರಮದ ಮೂಲಕ ಪ್ರತಿ ದಿವಸ ಇಪ್ಪತ್ತೆರಡು ಲಕ್ಷ ಲೀಟರ್ ನೀರು ಕೊಡುವಂಥ ಕೆಲಸಗಳು ಆಗ್ತಾ ಇದೆ. ಇನ್ನು ಜ್ಞಾನದೀಪ ಶಿಕ್ಷಕಿಯರನ್ನು ಕೊಡುವಂಥದ್ದು ಸುಮಾರು ಸಾವಿರದ ಐವತ್ತು ಶಾಲೆಗಳಿಗೆ ಈ ವರ್ಷವೂ ಕೂಡ ಜ್ಞಾನದೀಪ ಶಿಕ್ಷಕಿಯರನ್ನು ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಯಾವ ಹಳ್ಳಿ ಭಾಗದ ಶಾಲೆಗಳಲ್ಲಿ ಶಿಕ್ಷಕರಿಂದ ವಂಚಿತರಾಗಿ ಆ ಮಕ್ಕಳಿದ್ದಾರೆ ಅಂತಹ ಶಾಲೆಗೆ ಜ್ಞಾನದೀಪ ಶಿಕ್ಷಕಿಯರನ್ನು ಕೊಡುವಂಥ ಒಂದು ಕಾರ್ಯಕ್ರಮ. ಇನ್ನು ಸುಜ್ಞಾನ ನಿಧಿ ಅನ್ನುವಂಥ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಸುಮಾರು ತೊಂಬತ್ತು ಸಾವಿರ ಸ್ಟೂಡೆಂಟ್ಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡುವಂಥ ಕೆಲಸ ಆಗಿದೆ. ಅದು ಸುಜ್ಞಾನ ನಿಧಿ ಅನ್ನುವಂಥ ಒಂದು ಕಾರ್ಯಕ್ರಮ ಮೂಲಕ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದೆಲ್ಲ ಅದ್ಭುತವಾದಂಥ ಕಾರ್ಯಕ್ರಮಗಳು ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಹೇಳಲಿಕ್ಕೆ ಇಚ್ಛಿಸುವಂಥದ್ದು, ಪ್ರೀತಿಯ ಬಂಧುಗಳೇ, ಯಾರೆಲ್ಲ ಗ್ರಾಮಾಭಿವೃದ್ಧಿ ಯೋಜನೆಗೆ ಸೇರಲಿಲ್ಲ, ನಿಮಗೂ ಧರ್ಮಸ್ಥಳಕ್ಕೂ ಒಂದು ನಂಟು ಬೇಕು.
ಅದು ಯಾವ ನಂಟು, ಯಾವ ನಂಟು ಮಾಡ್ಬೋದು, ಯಾವ ಹೇಗೆ ಸಂಬಂಧ ಹೇಗೆ ಬೆಳೆಸುವ ನಾವು? ಯಾರೆಲ್ಲ ಸಂಘಕ್ಕೆ ಸೇರ್ಲಿಲ್ವಾ ಅವರು ಧರ್ಮಸ್ಥಳದ ಪ್ರಗತಿ ಬಂಧು ರೈತರ ಸಂಘಕ್ಕ, ಸ್ವಸಹಾಯ ಸಂಘಕ್ಕ ನೀವು ಸೇರ್ಕೊಳ್ಳಿ. ಆವಾಗ ಧರ್ಮಸ್ಥಳಕ್ಕೂ ನಿಮಗೂ ಸಂಬಂಧ ಆಗ್ತದೆ. ಇಲ್ಲದಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಎಂಟು ದಿನ ನಾವು ಭಜನಾ ಕಮ್ಮಟದಲ್ಲಿ ಇದ್ದೆವು, ಭಜನೆಯನ್ನು ನಾವು ಕಲ್ತಿದ್ದೇವೆ, ಇನ್ನು ನಮಗೆ ಧರ್ಮಸ್ಥಳಕ್ಕೂ ನಮಗೆ ಏನು ಸಂಬಂಧ ಅಂತ ಬರ್ತದೆ. ಸಂಬಂಧ ಬೇಕಾ ಬೇಡವಾ? ಬೇಕು ಅಂತಾದರೆ ಈ ಧರ್ಮಸ್ಥಳದ ಸಂಘಕ್ಕೆ ಸೇರಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಸಾಕಷ್ಟು ವಿಷಯವನ್ನು ನಮ್ಮ ವೀರಣ್ಣ ಶೆಟ್ಟಿಯವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ನಾನು ಹೇಳಿದ್ದೇನೆ. ಮುಂದಿನ ಏಳು ದಿನಗಳ ಕಾಲ ನೀವು ಉತ್ತಮ ರೀತಿಯಲ್ಲಿ ನಮಗೆ ಸಹಕರಿಸಬೇಕು, ಎಲ್ಲ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಬೇಕು. ನಿಮಗೆ ಡೈಲಿ ಪೂಜ್ಯ ಕಾವ ಹೆಗಡೆಯವರು ನಿಮ್ಮ ಬಗ್ಗೆ ಪ್ರೀತಿಯಿಂದ ಎಲ್ಲ ವಿಷಯದ ಬಗ್ಗೆ ಒಳ್ಳೆಯ ಫುಡ್ ಕೊಡಬೇಕು, ಒಳ್ಳೆಯ ಭಜನಾ ಕಿಟ್ಟು ಕೊಡಬೇಕು, ಎಲ್ಲ ಒಳ್ಳೆಯದು ಒಳ್ಳೆಯದು ಕೊಡಬೇಕು, ಒಳ್ಳೊಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಬೇಕು, ಎಲ್ಲವನ್ನು ಮಾಡಿದ್ದಾರೆ. ಹಾಗಾಗಿ ಯಾರಿಗಾದರೂ ಅನಾರೋಗ್ಯ ಅನಾರೋಗ್ಯ ಬ ಇದ್ದಲ್ಲಿ ಅಲ್ಲಿ ಮೊಬೈಲ್ ಏನು ಘಟಕ ಕೂಡ ಬಂದಿದೆ, ಸಂಚಾರಿ ಎಸ್ ಡಿ ಎಂ ಆಸ್ಪತ್ರೆಯ ಡೈರೆಕ್ಟರ್ ಆದಂತಹ, ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಜನಾರ್ದನ್ ಸರ್ ಅವರು ಒಬ್ಬರು ವೈದ್ಯರು, ಆಮೇಲೆ ಆರೋಗ್ಯ ಸಹಾಯಕರು, ಆಮೇಲೆ ಉಚಿತ ಮೆಡಿಸಿನ್ ಇರುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಅಂತಹ ಅನಾರೋಗ್ಯದಲ್ಲಿ ದಯವಿಟ್ಟು ಅಲ್ಲಿ ಕೂಡ ನಿಮ್ಮ ತಪಾಸಣೆಯನ್ನು ಮಾಡಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಿ, ಪ್ರೀತಿ ಎಲ್ಲ ಬಂಧುಗಳೇ, ನೀವುಗಳು ಕ್ಷೇತ್ರದೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸಿಕೊಳ್ಳಿ. ಇತ್ತಿನ ಇತ್ತೀಚಿನ ದಿವಸಗಳು ನಾವು ಕಂಡಿದ್ದೇವೆ, ಪೂಜ್ಯ ಹೆಗಡೆಯವರು ಮಾಡಿದಂಥ ಕೆಲಸ ಅದು ಭಗೀರಥನ ಯತ್ನ, ಅದು ಭಗೀರಥನ ಕೆಲಸ, ಹೌದಾ ಅಲ್ವಾ? ಒಂದು ಏನು ಅಂತ ಹೇಳಿದ್ರೆ, ದೇವಲೋಕದಲ್ಲಿ ದೇವೇಂದ್ರನಿಗೆ ಗದ್ದುಗೆ ಸಿಗಬೇಕು ಅಂತಾದರೆ ಶತ ಅಶ್ವಮೇಧ ಯಾಗಗಳನ್ನು ಮಾಡಬೇಕಂತೆ. ಅಂತಹ ದೇವೇಂದ್ರ ಹೇಗೆ ನೂರು ಅಶ್ವಮೇಧ ಯಾಗಗಳ ಮೂಲಕ ಇಂದ್ರ ಪದವಿಯನ್ನು ಪಡೆದಿದ್ದಾರ, ಪೂಜ್ಯ ಹೆಗಡೆಯವರು ವರ್ತಮಾನ ಕಾಲದಲ್ಲಿ ಈ ಕಲಿಯುಗದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಯಾಗಗಳು ಯಾವುದು ಅಂತ ಹೇಳಿದ್ರೆ, ಮಾನವತಾವಾದಿಯಾಗಿ ಮನುಕುಲದ ಒಳಿತಿಗಾಗಿ ಇವತ್ತು ಗ್ರಾಮೀಣ ಭಾಗದ ಯಾರೆಲ್ಲ ಬಡವರಿದ್ದಾರೆ ಅವರ ಒಂದು ಕಣ್ಣೀರನ್ನು ಒರೆಸುವಂಥ ಕೆಲಸ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಬೇರೆ ಬೇರೆ ಚತುರ್ದಾನಗಳನ್ನು ಮಾಡುವುದರ ಮೂಲಕ ಇವತ್ತು ಅವರು ಶತಯಾಗಕ್ಕಿಂತಲೂ ಕೂಡ, ಶತ ಅಶ್ವಮೇಧ ಯಾಗಕ್ಕಿಂತಲೂ ಕೂಡ ಶ್ರೇಷ್ಠವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗಾಗಿ ಪ್ರೀತಿಯ ಬಂಧುಗಳೇ, ಇತ್ತೀಚಿನ ದಿವಸಗಳಲ್ಲಿ ನೀವು ನೋಡಬಹುದು, ಯಾವುದೋ ವಿಚಾರವನ್ನು ಇಟ್ಟುಕೊಂಡು ಅವರಿಗೆ ನೋವನ್ನು ತರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ನಾವುಗಳು ಅವರಿಗೆ ನಾವು ಅವರೊಟ್ಟಿಗೆ ಇದ್ದೇವೆ, ಕ್ಷೇತ್ರದೊಟ್ಟಿಗೆ ಇದ್ದೇವೆ, ಈ ವಿಚಾರವನ್ನು ತಿಳ್ಕೊಂಡು ಎಂಟು ದಿನಗಳ ಕಾಲ ನೀವು ಇಲ್ಲಿ ಇದ್ದೀರಿ. ಈ ಹಿಂದೆಯೂ ಕೂಡ ಇಪ್ಪತ್ತಾರು ಭಜನಾ ಕಮ್ಮಟದಲ್ಲಿ ನಾನು ಆವಾಗ ಹೇಳಿದಾಗೆ ಆರು ಸಹ ಐದು ಸಾವಿರದ ಒಂಬೈನೂರು ಜನ ತರಬೇತಿಯನ್ನು ಪಡ್ಕೊಂಡು ಹೋಗಿದ್ದಾರೆ. ನಿಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಮಮಕಾರದಿಂದ ಅವರು ನೋಡಿಕೊಂಡಿದ್ದಾರೆ. ಹಾಗಾಗಿ ನೀವುಗಳು ಕ್ಷೇತ್ರದ ರಾಯಭಾರಿಗಳಾಗಿ ಮುಂದಕ್ಕೆ ಕ್ಷೇತ್ರದೊಟ್ಟಿಗೆ ನಿಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ, ನಿಮಗೆಲ್ಲರಿಗೂ ಶ್ರೀ ಮಂಜುನಾಥ ಸ್ವಾಮಿ ಒಳಿತನ್ನು ಮಾಡಲಿ, ಅನುಗ್ರಹಿಸಲಿ, ನೀವೆಲ್ಲ ಶ್ರೇಷ್ಠ ಭಜಕರಾಗಿ ಅಂತ ಹೇಳಿ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಧರ್ಮಸ್ಥಳ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.